ಎಲ್ಲ ಶರಣ ಮನಸ್ಸುಗಳಿಗೆ ಶರಣು ಶರಣಾರ್ಥಿಗಳು ಹಾಗೆ ಬಸವ ಜಯಂತಿ ಉತ್ಸವದ ಶುಭಾಶಯಗಳು. ಜಗಜ್ಯೋತಿ ಬಸವೇಶ್ವರರ ಒಂದನೆಯ ಜಯಂತಿ ಪ್ರಯುಕ್ತ GanakaRanga Dharwad ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂಬ ಸ್ಪರ್ಧೆಗೆ ನಾನು ಡಾ.ಕಮಲಾಬಾಯಿ ಎಸ್.ಕೆ. ಸಮಷ್ಟಿ ಮಾನವ ಕುಲ ತಿಲಕ ಬಸವಣ್ಣ ಎಂಬ ಸ್ವರಚಿತ ಲೇಖನವನ್ನು ವಾಚಿಸುತ್ತೇನೆ. ದೇವಲೋಕದವರೆಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರೆಗೂ ಬಸವಣ್ಣನೇ ದೇವರು, ನಾಗಲೋಕದವರೆಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮಗೂ ಎನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು ಎಂಬ ಅಕ್ಕನ ವಚನವು ಬಸವಣ್ಣನವರ ಘನಮಹಿಮೆಯನ್ನು ಸಾರುತ್ತದೆ. ವಚನಗಳು ಶಿವಶರಣರು ಪ್ರಯೋಗಿಸಿದ ಆತ್ಮಸಾಕ್ಷಿಯ ನುಡಿಗಡನಗಳು. ಹನ್ನೆರಡನೆಯ ಶತಮಾನದ ಶರಣರು ನಡೆದಂತೆ ನುಡಿದರು, ನುಡಿದಂತೆ ನಡೆದ ಇವರ ಬದುಕಿನ ರೀತಿ ಅನನ್ಯವಾಗಿದೆ. ಅಂತೆಯೇ ಒಂಬೈನೂರು ವರ್ಷಗಳಾದರೂ ಅವರ ಪ್ರತಿಜ್ಞೆ, ಆತ್ಮಸಾಕ್ಷಿಯ ನುಡಿಗಡನಗಳು ನಮ್ಮ ನಾಡಿನ ಕೀರ್ತಿ ಕಲಶಗಳಾಗಿ ಲೋಕಮಾನ್ಯಗೊಂಡಿವೆ. ಇದಕ್ಕೆಲ್ಲದಕ್ಕೂ ಮುಖ್ಯ ರೂವಾರಿ ನಮ್ಮ ಸಾಂಸ್ಕೃತಿಕ ನಾಯಕ, ಮಹಾನ್ ಮಾನವತಾವಾದಿ, ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣನವರು. ಸಮಾಜವು ನಾನಾ ರೀತಿಯ ಸಾಮಾಜಿಕ ಅಸ್ಥಿರತೆಯ ಧೋರಣೆಯಿಂದ ನಲುಗುತ್ತಿತ್ತು. ಆ ಸಂದರ್ಭವನ್ನು ಸಮಾಜ ಮತ್ತು ರೈತನ ಪರಿಸ್ಥಿತಿ ಕುರಿತು ಡಾಕ್ಟರ್ ಆರ್ ಸಿ ಮುದ್ದೇಬಿಹಾಳರು ತಮ್ಮ ಬಸವ ಬೆಳಗು ಮಹಾಕಾವ್ಯದಲ್ಲಿ ಉಳುಮೆಯಲ್ಲಿ ಬೆಳೆದದ್ದು ಉಳಿಲಿಲ್ಲ ರೈತನಿಗೆ, ಉಳಿದೋಯ್ತು ಎಲ್ಲ ವಿಪ್ರನಿಗೆ, ಹೀಗಾಗಿ ಅಳಿಗಾಲ ಬಂತು ರೈತನಿಗೆ ಎನ್ನುವಲ್ಲಿ ರೈತನ ದಾರುಣ ಸ್ಥಿತಿಯನ್ನು ಉಲ್ಲೇಖಿಸಿದ್ದಾರೆ. ಅಂಥ ಸಂದರ್ಭದಲ್ಲಿ ಸಕಲ ಜೀವಾತ್ಮರಿಗೂ ಲೇಸನೆ ಬಯಸುವ ಬಸವಣ್ಣನೆಂಬ ಜ್ಞಾನಜ್ಯೋತಿ, ಚಿನ್ಮಯ ಜ್ಯೋತಿ ಕನ್ನಡ ನಾಡಿನಲ್ಲಿ ಉದಯಿಸಿತು. ಆ ಜ್ಯೋತಿಯೇ ಸಮಷ್ಟಿ ಮಾನವ ಕುಲತಿಲಕ ಬಸವಣ್ಣ. ಬಾಲಕನಿರುವಾಗಲೇ ತಮ್ಮ ಕುಟುಂಬದಲ್ಲಿಯೇ ಲಿಂಗ ತಾರತಮ್ಯವನ್ನು, ಅಂದರೆ ತಮಗೆ ಉಪನಯನ ಶಾಸ್ತ್ರ ನಡೆಯುವ ಸಂದರ್ಭದಲ್ಲಿ ಅಕ್ಕ ನಾಗಲಾಂಬಿಕೆ ತಮ್ಮ ತಮಗಿಂತಲೂ ದೊಡ್ಡವಳು, ಅವಳಿಗೇಕೆ ಉಪನಯನವಿಲ್ಲ ಎಂದು ಪ್ರಶ್ನಿಸುತ್ತಾರೆ. ಮತ್ತು ಸಮಾಜದಲ್ಲಿಯ ಜಾತಿ ವ್ಯವಸ್ಥೆ ಬಹಳಷ್ಟು ಪ್ರಖರವಾಗಿತ್ತು. ಆಗ ಬಾಲಕ ಬಸವಣ್ಣ ಕೇರಿಯ ಹುಡುಗರ ಜೊತೆ ಸ್ನೇಹ ಬೆಳೆಸಿ ಅವರೊಡನೆ ಆಟವಾಡುತ್ತಾ ತಾನು ಕಲಿತ ವಿದ್ಯೆಯನ್ನು ಹೇಳಿಕೊಡುತ್ತಿರುವುದನ್ನು ತಿಳಿದ ಅಗ್ರಹಾರದ ಜನರೆಲ್ಲ ಬಾಲಕ ಬಸವಣ್ಣನಿಗೆ ಬುದ್ಧಿವಾದ ಹೇಳಿ, ಹೀಗೆ ಆಡಿದರೆ ಧರ್ಮದ್ರೋಹಿಯಾಗುವಿರಿ ಎಂದಾಗ ಬಾಲಕ ಬಸವಣ್ಣ ಅವರಿಗೆ ಉತ್ತರ ಕೊಟ್ಟ ರೀತಿಯನ್ನು, ಮಾತು ಮಾತಿಗೆ ಇತ್ತು ಜಾತಿಗಳ ಜಂಜಾಟ, ಯಾತಕ್ಕೆ ಬೇಕು ಹೋರಾಟ, ಸಾಕಿನ್ನು ಜಾತಿಗಿರುವಂಥ ತಿಕ್ಕಾಟ ಎಂದು ಬಸವ ಬೆಳಗು ಮಹಾಕಾವ್ಯದ ರಚನಕಾರ ಅರ್ಥವತ್ತಾಗಿ ಚಿತ್ರಿಸಿರುವುದನ್ನು ಸ್ಮರಿಸಬಹುದಾಗಿದೆ. ಈ ರೀತಿ ವರ್ಣಭೇದ, ಲಿಂಗಭೇದ, ವರ್ಗಭೇದ ಮತ್ತು ಧಾರ್ಮಿಕ ಅಸ್ಥಿರತೆಯಂಥ ಅನೇಕ ವಿಷಯಗಳನ್ನು ಕಂಡು ಗುರು ಹಿರಿಯರಲ್ಲಿ ಆಚಾರ ವಿಚಾರಗಳಲ್ಲಿ ಭಿನ್ನತೆ ಕಂಡು ಜಿಗುಪ್ಸೆಗೊಂಡರು. ಹರಿಹರನು ಹೇಳುವಂತೆ ಶಿವಭಕ್ತಿಯು ಕರ್ಮಮು ಎಂದುಂ ಒಂದಾಗಿರದು ಎಂದು ತನ್ನ ಜನಿವಾರವನ್ನು ಕಿತ್ತೆಸೆದು ಮನೆ ಬಿಟ್ಟು ಹೊರನಡೆದನು. ಅಲ್ಲಿಯೇ ಮಾನವ ಕಲ್ಯಾಣಕ್ಕಾಗಿ ಅವರ ಮನದ ತುಡಿತವು ಕಂಡುಬರುತ್ತದೆ. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆಯೇ ದೊಡ್ಡದು ಎಂಬ ಅವರ ಉದಾತ್ತತೆಯ ಧ್ಯೇಯವುಳ್ಳ ಅವರ ಮಾರ್ಗವು ಲಿಂಗ ಧರ್ಮದಿಂದ ಜಂಗಮತ್ವದ ಕಡೆಗೆ ಸಾಗಿ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿ ಸಮಷ್ಟಿ ಮಾನವ ಕುಲದ ಸಮುದ್ಧರಣ ಗುರಿ ಹೊಂದಿ ಸಮಾಜದ ಎಲ್ಲ ಜನಾಂಗವನ್ನು ಮೇಲು ಕೀಳೆನ್ನದೆ ತನ್ನ ತೆಕ್ಕೆಗೆ ತೆಗೆದುಕೊಂಡು ತಮ್ಮ ಸರಳ ಸಜ್ಜನಿಕೆಯ ಭಾಷೆ, ಸರ್ವಸಮ್ಮತವಾದ, ಸರ್ವಕಾಲಕ್ಕೂ ಒಪ್ಪಿತವಾದ ಸತ್ಯಾಂಶಗಳನ್ನು ಭಕ್ತಿ ಶುಭಾಶಯವ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿ ಪೂರೈಸವೆ ಎಂದರು. ಹೀಗೆ ತಮ್ಮ ನಡೆ ನುಡಿಗಳ ಮೂಲಕ ಮಾನವ ಬದುಕಿನ ದಿಕ್ಕನ್ನು ಬದಲಿಸಿ ಸಮಸಮಾಜವನ್ನು ಕಟ್ಟಿ ಎಲ್ಲರಲ್ಲೂ ಸಮಬಾಳು ಸಮಪಾಲು ಎಂಬ ಚಿಂತನೆಯನ್ನು ಬಿತ್ತಿ ಬೆಳೆದ ವೈಚಾರಿಕ ಚಿಂತಕ, ಮಹಾನ್ ದಾರ್ಶನಿಕ ಅಣ್ಣ ಬಸವಣ್ಣ. ಸಮಾಜದಲ್ಲಿ ವರ್ಗ ಸಮಾನತೆ, ವರ್ಣ ಸಮಾನತೆ, ಲಿಂಗ ಸಮಾನತೆಯನ್ನು ತರಲು ಆತ್ಮ ಕಲ್ಯಾಣ ಮತ್ತು ಸಮಾಜ ಕಲ್ಯಾಣ ಒಟ್ಟೊಟ್ಟಿಗೆ ಆಗಬೇಕೆಂಬುದು ಅವರ ನಿಲುವಾಗಿತ್ತು. ಅದು ಸತ್ಯ ಕೂಡ. ಅಂತರಂಗ ಶುದ್ಧಿ ಆಗದ ಹೊರತು ಬಹಿರಂಗ ಶುದ್ಧಿ ಸಾಧ್ಯವಿಲ್ಲ. ಆದರೆ ನಮ್ಮ ದೇಶದ ರೂಢಿಗತ ಸಿದ್ಧಾಂತಗಳು ವ್ಯಕ್ತಿ ಶುದ್ಧತೆಗೆ ಪ್ರಾಮುಖ್ಯತೆ ನೀಡಿದರೆ ಸಮಾಜ ಶುದ್ಧತೆಯನ್ನು ನಿರ್ಲಕ್ಷಿಸಿವೆ. ಇನ್ನೂ ಕೆಲವು ಸಿದ್ಧಾಂತಗಳು ಸಮಾಜ ಶುದ್ಧತೆಗೆ ಪ್ರಾಮುಖ್ಯತೆ ನೀಡಿ ವ್ಯಕ್ತಿ ಶುದ್ಧತೆಯನ್ನು ನಿರ್ಲಕ್ಷಿಸಿವೆ. ಆದರೆ ಬಸವಣ್ಣನವರ ಸಿದ್ಧಾಂತವು ವ್ಯಕ್ತಿ ಶುದ್ಧತೆಯಾಗಿ ಅಂತರಂಗ ಅರಳಿದರೆ ಸಮಾಜ ಶುದ್ಧಿ ಸಾಧ್ಯ. ಈ ಎರಡೂ ಒಂದನ್ನು ಬಿಟ್ಟು ಮತ್ತೊಂದು ಶುದ್ಧಿಯಾಗಲು ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಕೆಳಸ್ತರದ ದಲಿತ ಶ್ರಮಿಕ ವರ್ಗಗಳನ್ನು ಸಂಘಟಿಸಿ ಅವರ ಮೇಲಾಗುವ ಶೋಷಣೆಗಳನ್ನು ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸಿದ್ಧಾಂತದ ನೆಲೆಯಲ್ಲಿ ಪ್ರತಿಭಟಿಸಿದರು. ಈ ಮೊದಲಿದ್ದ ಸತ್ವಹೀನವಾಗಿ ಗುರುಲಿಂಗ ಜಂಗಮದ ಆಚರಣೆಯನ್ನು ತಳ್ಳಿಹಾಕಿ ಅರಿವೇ ಗುರುನುಡಿ ಜ್ಯೋತಿರ್ಲಿಂಗ ಎನ್ನುವಂತೆ ಅಂತರಂಗದಲ್ಲಿರುವ ಅರಿವೇ ಗುರುವಾಗಿ ಶ್ರೀ ಬಸವಣ್ಣನವರ ಕೊಟ್ಟ ಕಂತೆಯ ರೂಪವಾದ ಕರಸ್ಥಲದ ಲಿಂಗವೇ ಸುಜ್ಞಾನ ಗುರುವಾಗಿ ಒಳಹೊರಗೂ ಬೋಧಿಸುವ ಗುರುಲಿಂಗವಾದ. ಲಿಂಗ ಹೊರ ಒಳಹೊರಗೆನ್ನದೆ ತನು ಮನ ಭಾವದಲ್ಲಿ ಬೆಳಗಿ ಮಹಾ ಶಿವಲಿಂಗವಾಗಿ ಪರಿಣಮಿಸಿತು. ಅಷ್ಟಾವರಣಗಳು ಅಂಗ, ಪಂಚಾಚಾರಗಳು ಪ್ರಾಣ, ಷಟಸ್ಥಲಗಳು ಆತ್ಮವೆಂದು ಮರುವ್ಯಾಖ್ಯಾನಿಸಿದರು. ಶ್ರೀ ಚನ್ನಬಸವಣ್ಣನವರು ಹೇಳುವ ಹಾಗೆ ಲಿಂಗದ ಪೂರ್ವಾಶ್ರಯವ ಕಳೆದು ಇದು ಪ್ರಾಣಲಿಂಗವೆಂದು ತೋರಬಂದನಯ್ಯ ಬಸವಣ್ಣ ಎಂದಿದ್ದಾರೆ. ಬ್ರಹ್ಮಾಂಡ ಮತ್ತು ಪಿಂಡಾಂಡ ಸ್ವರೂಪವೂ ಆಗಿರುವ ಲಿಂಗವು ಚೈತನ್ಯಮಯವಾಗಿದೆ. ಇಂತಹ ಲಿಂಗವನ್ನು ಕೊಡುವ ಮೂಲಕ ತನು ಮನ ಸಾಮರಸ್ಯಗೊಂಡು ಆತ್ಮೋನ್ನತಿ ಹೊಂದಲು ಸಾಧ್ಯವೆಂದು ಬಸವಣ್ಣನವರು ಅರಿತರು. ಅಂತರಂಗದೊಳಗೆದ್ದ ನಿರವಯ ಲಿಂಗವನ್ನು ಸಾಯವ ಸಾವಯವ ಲಿಂಗನ ಮಾಡಿ ಶ್ರೀ ಗುರುಸ್ವಾಮಿ ಕರಸ್ಥಲಕ್ಕೆ ತಂದುಕೊಟ್ಟು ಇಷ್ಟಲಿಂಗವು ಅಂತರಂಗವನ್ನಾವರಿಸಿ ಅಂತರಂಗದ ಕರಣಗಳೇ ಕಿರಣಗಳಾಗಿ ಬೆಳಗುವ ಚಿದಂಶವೇ ಪ್ರಾಣಲಿಂಗವು, ಆ ಮೂಲ ಚೈತನ್ಯವೇ ಭಾವಲಿಂಗವು. ಇದನ್ನರಿದು ನೋಡುವ ನೋಟ ಭಾವಪೂರ್ಣವಾಗಿ ತಾನು ತಾನಾದನಲ್ಲವೇ ನಲ್ಲದೆ ಇದಿರಿಟ್ಟು ತೋರುವುದಿಲ್ಲವಾಗಿ ಅಖಂಡ ಪರಿಪೂರ್ಣವಪ್ಪ ನಿಜವು ತಾನೇ ಕೂಡಲ ಸಂಗಮ ದೇವ. ಅಂತೆಯೇ ತಾವು ಕಂಡುಕೊಂಡ ಚೈತನ್ಯಮಯ ಲಿಂಗವನ್ನು ಯಾವುದೇ ಲಿಂಗ ಮತ ಧರ್ಮವೆನ್ನದೆ ಸರ್ವರಿಗೂ ಲಿಂಗ ದೀಕ್ಷೆಯನ್ನು ನೀಡುವ ಮೂಲಕ ಮಾನವ ಕುಲಂ ತಾನೊಂದೇ ವಲಯಂ ಎಂಬಂತೆ ಒಂದೇ ಸೂರಿನಡಿಯಲ್ಲಿ ಬಾಳುವ ಪರಿಕಲ್ಪನೆಯನ್ನು ತಂದು ಅವರನ್ನು ಶಿವಶರಣರೆಂದರು. ಹೀಗೆ ಸರ್ವರಲ್ಲೂ ಸಮಾನತೆಯನ್ನು ತಂದರು. ಶರಣರೊಬ್ಬರು ಹೇಳುವ ಹಾಗೆ ಮತ್ತೆ ಲೋಕದ ಮಹಾಮನೆ ಹಾಳಾಗಬಾರದೆಂದು ಆದಿಯ ಲಿಂಗವ ಮೇದಿನಿಗೆ ತಂದ ಬಸವಣ್ಣ, ಆದಿಯ ಜಂಗಮವ ಮೇದಿನಿಗೆ ತಂದ ಬಸವಣ್ಣ, ಆದಿಯ ಜಂಗಮ ದಾಸೋಹವ ಮೇದಿನಿಗೆ ತಂದ ಬಸವಣ್ಣ, ಆದಿಯ ಪ್ರಸಾದವ ಮೇದಿನಿಗೆ ತಂದ ಬಸವಣ್ಣ, ಕರಸ್ಥಲಕ್ಕೆ ಬಂದ ಇಷ್ಟಲಿಂಗದ ಪ್ರಾಣ ಮಹತ್ವವನ್ನು ಕಂಡು ಸದ್ಭಕ್ತಿಯಿಂದ ಅರ್ಚಿಸಿ ಪೂಜಿಸಿ ಇಷ್ಟಬ್ರಹ್ಮದ ಘನವನ್ನು ಲೋಕದಲ್ಲಿ ಅರವಿದ ಬಸವಣ್ಣ ಗುರು ಎಂದಿದ್ದಾರೆ. ಈ ರೀತಿ ಸರ್ವರಲ್ಲೂ ಗುರು ಲಿಂಗ ಜಂಗಮವೆಂಬ ಶರಣ ಸಿದ್ಧಾಂತವನ್ನು ಮೂಲವ ಮೂಲ ತತ್ವವನ್ನಾಗಿಸಿದರು. ವ್ಯಕ್ತಿಯೇ ಸ್ವಯಂ ಗುರುವಾಗಬೇಕು, ಅಂದರೆ ಜ್ಞಾನಿಯಾಗಬೇಕು. ಆ ಜ್ಞಾನವನ್ನು ತನ್ನ ಸತ್ಯ ಶುದ್ಧ ಕಾಯಕದಲ್ಲಿ ಅಳವಡಿಸಿಕೊಂಡು ಲಿಂಗವಾಗಬೇಕು. ಆ ಜ್ಞಾನ ಮತ್ತು ಸತ್ಯ ಶುದ್ಧ ಕಾಯಕ ಒಗ್ಗೂಡಿ ಜಂಗಮವಾಗಬೇಕು. ಅಂದರೆ ಸಮಾಜಮುಖಿ ಸೇವೆಯಲ್ಲಿ ತೊಡಗಬೇಕೆಂಬುವಲ್ಲಿ ಆತ್ಮಕಲ್ಯಾಣವೂ ಅಡಗಿದೆ ಮತ್ತು ಸಮಾಜ ಕಲ್ಯಾಣವೂ ಅಡಗಿದೆ. ಸತ್ಯ ಶುದ್ಧ ಕಾಯಕ ಮತ್ತು ದಾಸೋಹ ಎಂದರೆ ನಾನು ದುಡಿಯಬೇಕು, ನಾವು ಉಣ್ಣಬೇಕು ಎಂಬ ತತ್ವದಡಿಯಲ್ಲಿ ದುಡಿದುದನ್ನು ಸಂಗ್ರಹಿಸದೆ ಸಮಾಜಮುಖಿ ಕಾರ್ಯಗಳಿಗೆ ವ್ಯಯಿಸಬೇಕು. ಆ ಮೂಲಕ ಸಮಾಜ ಆರ್ಥಿಕ ಸಬಲಗೊಳ್ಳಲು ದುಡಿಮೆ ಮುಖ್ಯ. ಆದ್ದರಿಂದ ಕಲ್ಯಾಣ ಎಲ್ಲದರ ಕಲ್ಯಾಣ ಸಾಧ್ಯ. ಅವರು ಅರ್ಥಮಂತ್ರಿಯಾಗಿ ಅರ್ಥವ್ಯವಸ್ಥೆ ಸಬಲತೆ ಬಗೆಗೆ ತುಂಬ ಚೆನ್ನಾಗಿ ಅರಿತವರಾಗಿದ್ದರು. ಅಂತೆಯೇ ಕಾಯಕವೇ ಕೈಲಾಸವೆಂಬ ಧೋರಣೆಯಲ್ಲಿ ಕಾಯಕದ ಮೂಲಕ ದೇವರನ್ನು ಕಾಣಬಹುದೆಂದು ಬಿತ್ತರಿಸಿದರು. ಈ ರೀತಿ ಬಸವಣ್ಣನವರ ಚಿಂತನೆಗಳು ವಾಹಕಗಳಾಗಿ, ವಚನಗಳು ಸಮರ್ಪಕವಾಗಿ ಜನಮಾನಸವನ್ನು ತಲುಪಿವೆ. ವ್ಯಕ್ತಿತ್ವ ಶೋಧ ಮತ್ತು ಸಮಾಜ ಶೋಧ ಎರಡನ್ನೂ ಅರುಹಿದ ಬಸವಣ್ಣನವರ ವಚನಗಳು ಸರ್ವಕಾಲಕ್ಕೂ ಸಮ್ಮತವಾಗಿ ಉತ್ತರವಾಗಿ ನಿಲ್ಲುತ್ತವೆ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಸಮಷ್ಟಿ ಒಳಿತನ್ನು ಬಯಸಬೇಕಾದರೆ ದಯೆ ಇರಬೇಕು. ಅದು ಪ್ರಾಣಿ, ಪಕ್ಷಿ, ಸಕಲ ಜೀವ ಸಂಕುಲಗಳಲ್ಲಿ ಧರ್ಮವೇ ಮೂಲ, ಧರ್ಮಕ್ಕೆ ಮೂಲ ದಯವೇ. ಆದರೆ ಇಂದು ಧರ್ಮದ ಅರ್ಥವೇ ಬೇರೆಯಾಗಿದೆ. ಯಾರೊಬ್ಬರಲ್ಲೂ ದಯೆ ಕರುಣೆ ಎಂಬುದಕ್ಕೆ ಅರ್ಥ ಕಳೆದುಕೊಂಡಿದೆ. ಅದನ್ನು ಪುನರ್ಮನನ ಮಾಡಬೇಕಾದ ತುರ್ತು ಇದೆ. ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮನಲಿಸುವ ಪರಿ ಎಂದಿದ್ದಾರೆ. ಕಳ್ಳತನ, ಕೊಲೆ, ಸಿಟ್ಟು, ಪರರ ನಿಂದೆ, ಆತ್ಮ ಪ್ರಶಂಸೆಯನ್ನು ಮಾಡಬೇಡ. ಇದರಿಂದ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ನಾಶ ನಾಶವಾಗುತ್ತದೆ. ಅವುಗಳನ್ನು ಪಾಲಿಸುವ ಮೂಲಕ ಅಂತರಂಗ ಬಹಿರಂಗ ಶುದ್ಧಿ ಸಾಧ್ಯ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸ್ವರ್ಗವೆನ್ನುವುದು ನಮ್ಮನ್ನು ಬಿಟ್ಟು ಹೊರಗೆ ಇಲ್ಲ. ನಮ್ಮ ಸತ್ಯವಾದ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ಇದೆ. ಅದನ್ನು ಆಚರಿಸುವುದರಿಂದ ನಮ್ಮ ಸುತ್ತಲೂ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ಸ್ವರ್ಗ ಸುಖ ಕಾಣುವುದಾಗಿದೆ. ಇದರಿಂದ ಆತ್ಮೋನ್ನತಿಯಾಗುತ್ತದೆ, ದೇವರ ಮಾರ್ಗ ಸುಲಭವಾಗುತ್ತದೆ ಎಂಬುದನ್ನು ಸರ್ವೇ ಸಾಮಾನ್ಯರಿಗೂ ತಿಳಿಯುವ ರೀತಿ ಬಸವಣ್ಣನವರು ಹೇಳಿದ್ದಾರೆ. ಮಾನವೀಯ ಮೌಲ್ಯ, ಸಾಮಾಜಿಕ ಮೌಲ್ಯ ಕುಸಿಯುತ್ತಿರುವ ಈ ಸಂದರ್ಭದಲ್ಲಿ ಮಕ್ಕಳಲ್ಲಿ ಇಂಥ ವಚನ ಹೇಳಿ ಅವರ ಚಿತ್ ಜ್ಯೋತಿಯನ್ನು ಹೊತ್ತಿಸುವ ಅವಶ್ಯಕತೆ ತುಂಬಾ ಇದೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಇಂಥ ವಚನಗಳು ಆತ್ಮಸಂಶೋಧನೆಗೆ ದಾರಿದೀಪವಾಗಿ ಪ್ರತಿ ವ್ಯಕ್ತಿಯು ಇನ್ನೊಬ್ಬರ ತಪ್ಪುಗಳನ್ನು ತಿದ್ದುವ ಮೊದಲು ತಾನೇ ತನ್ನ ಅರಿವಿನಾಳದಿಂದ ಪರಿಶುದ್ಧನಾದರೆ ವ್ಯಕ್ತಿತ್ವ ಶುದ್ಧಿಗೊಂಡು ಸಮಾಜ ಶುದ್ಧಿ ತನ್ನಿಂದ ತಾನೇ ಆಗುತ್ತದೆ ಎಂಬ ನಿಲುವು ಅಡಗಿದೆ. ಎನ್ನ ಚಿತ್ತವ ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದರೇನು ಹುರುಳಿಲ್ಲವಯ್ಯ, ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು. ಇಂಥ ವಚನಗಳು ಆತ್ಮ ಶೋಧನೆಗಳಾಗಿವೆ. ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚ ಆಚಮನಕ್ಕೆ. ಆಚರಣೆಯಿಂದ ಅಧಮ ಮತ್ತು ಉತ್ತಮನೆನಿಸಿಕೊಳ್ಳುವುದೇ ಹೊರತು ಜಾತಿಯಿಂದಲ್ಲ. ಅಂತೆಯೇ ಮಾನವ ದೊಡ್ಡವನೆನಿಸಿಕೊಳ್ಳುವುದು ಅವನ ಕಾರ್ಯದಿಂದ ಎನ್ನುತ್ತಾರೆ. ಹೀಗೆ ಇನ್ನೂ ಅನೇಕ ನುಡಿಗಳ ಮೂಲಕ ಸಮಾಜದ ಕುಂದು ಕೊರತೆಗಳನ್ನು ತಮ್ಮ ನವಿರಾದ ಭಾಷೆ, ಸಜ್ಜನಿಕೆಯ ನಡೆಯಿಂದ ಸಮಷ್ಟಿ ಮಾನವ ಕುಲವೊಂದೇ ಎಂಬ ಭಾವಾಂತರಂಗ ತುಂಬಿ ಸಮಾನತೆಯ ಬೀಜ ಬಿತ್ತಿದರು. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದಿದ್ದಾರೆ. ಹಣ ಆಸ್ತಿಯುಳ್ಳ ಸಿರಿವಂತರು ಕಟ್ಟಡ ಕಟ್ಟಿ ವಿಗ್ರಹರೂಪಿ ಶಿವನನ್ನು ಸ್ಥಾಪಿಸಿ ಶಿವಾಲಯ ಮಾಡುವರು. ಆದರೆ ಅದು ನನ್ನಿಂದ ಸಾಧ್ಯವಿಲ್ಲ, ಕಾರಣ ನಾನು ಸಿರಿವಂತನಲ್ಲ. ಅಂತೆಯೇ ನಾನು ನಿನ್ನನ್ನು ನನ್ನ ಕಾಲನ್ನೇ ಕಂಬಗಳನ್ನಾಗಿಸಿ, ದೇಹವನ್ನೇ ದೇಗುಲವನ್ನಾಗಿಸಿ, ನನ್ನ ತಲೆಯನ್ನೇ ಚಿನ್ನದ ಕಲಶವನ್ನಾಗಿಸಿ ನನ್ನಂತರಂಗದಲ್ಲಿ ಸ್ಥಿರವಾಗಿ ನೆಲೆಸುವಂತೆ ಕಾಪಾಡಿಕೊಳ್ಳುತ್ತೇನೆ.
ಕೇಳು ದೇವಾ, ಉಳ್ಳವರು ನಿನಗಾಗಿ ಕಟ್ಟಿದ ದೇಗುಲ ಕಾಲಕ್ರಮೇಣ ನಶಿಸಿ ಹೋಗುತ್ತದೆ. ಆದರೆ ಚೈತನ್ಯಶೀಲವಾದ ಜಂಗಮ ಸ್ವರೂಪಿಯಾಗಿ ಅಂತರಂಗದಲ್ಲಿರುವ ನೀನು ಶಾಶ್ವತವಾಗಿದ್ದು ಕಾಲಕಾಲಕ್ಕೂ ತಲೆಮಾರಿನಿಂದ ತಲೆಮಾರಿಗೂ ಜನರಲ್ಲಿ ಅರಿವು ಮತ್ತು ಮಾನವೀಯ ಮೌಲ್ಯಗಳ ಸಾಕಾರ ಮೂರ್ತಿಯಾಗಿ ಮಾನವ ಕುಲ ಉದ್ಧಾರಕನಾಗಿರುತ್ತಿ. ಇಲ್ಲಿ ಬಾಹ್ಯ ಆಡಂಬರದ ಭಕ್ತಿಗಿಂತ ದೇವರನ್ನು ಮನದಲ್ಲೇ ಆರಾಧಿಸುತ್ತಾ ಸನ್ಮಾರ್ಗದಲ್ಲಿ ನಡೆಯಲು ಜಂಗಮ ಮಾರ್ಗವನ್ನು ಅನುಸರಿಸಬೇಕೆಂಬ ಉದಾತ್ತ ಆಶಯ ಬಸವಣ್ಣನವರದ್ದಾಗಿದೆ. ಎನ್ನ ನಡೆಯೊಂದು ಭರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ. ಹೀಗೆ ಅನೇಕ ಆತ್ಮವಿಮರ್ಶೆ ವಚನಗಳ ಮೂಲಕ ನುಡಿದಂತೆ ನಡೆದು ಮಾನವನ ಆತ್ಮಕಲ್ಯಾಣದ ಮೂಲಕ ಸಮಾಜ ಕಲ್ಯಾಣದ ಮಾರ್ಗ ತೋರಿದ ಕಾಮಧೇನು ಬಸವಣ್ಣನವರು ಕರುನಾಡಿನ ಸಾಂಸ್ಕೃತಿಕ ನಾಯಕನಷ್ಟೇ ಅಲ್ಲದೆ ವಿಶ್ವದ ಸಮಷ್ಟಿ ಮಾನವ ಕುಲತಿಲಕವಾಗಿ ಹಿಂದು ಇಂದು ಮುಂದೆಂದು ಚಂದ್ರಾರ್ಕ ಸ್ಥಾಯಿಯಾಗಿ ರಾರಾಜಿಸುತ್ತಾರೆ. ಶ್ರೀ ಗುರು ಬಸವಣ್ಣನವರ ವಚನಗಳಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಅಧ್ಯಯನ ಮಾಡುತ್ತಾ ಹೋದರೆ ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಗೆ ಅಷ್ಟೇ ಸೀಮಿತವಾಗಿರದೆ ಎಲ್ಲ ಕಾಲ ಕಾಲಕ್ಕೂ ಸರಿಹೊಂದುವ ವೈಚಾರಿಕ ಚಿಂತನೆ, ವೈದ್ಯವಿಜ್ಞಾನ, ಭೌತವಿಜ್ಞಾನ, ಕೃಷಿ ವಿಜ್ಞಾನ, ಖಗೋಳ ವಿಜ್ಞಾನ, ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಲೆಕ್ಕಶಾಸ್ತ್ರ ಹೀಗೆ ಹೇಳುತ್ತಾ ಹೋದರೆ ಸಾವಿರಾರು ವಿಚಾರಗಳು ಗರಿಬಿಚ್ಚಿಕೊಳ್ಳುತ್ತವೆ. ಆದರೆ ಓದಿ ಅಧ್ಯಯನದ ಮೂಲಕ ಅರ್ಥೈಸಿಕೊಳ್ಳುವ ಅರಿವನ್ನು ಇಂದಿನ ಪೀಳಿಗೆಯಲ್ಲಿ ತುಂಬಬೇಕಾದ ಗುರುತರ ಜವಾಬ್ದಾರಿ ಎಲ್ಲರದಾಗಿದೆ. ಶರಣು ಶರಣಾರ್ಥಿ.